ಎಲ್ಲರಿಗೂ ನಮಸ್ಕಾರ. ಇಂದಿನ ವಿಡಿಯೋದಲ್ಲಿ ನಾವು ಏಳನೇ ತರಗತಿಯ ಕನ್ನಡ ಪದ್ಯ ಐದರ ಹಚ್ಚೇವು ಕನ್ನಡದ ದೀಪ ಎಂಬ ಪದ್ಯದ ಪ್ರಶ್ನೋತ್ತರಗಳನ್ನು ನೋಡೋಣ. ಕೃತಿಕಾರರ ಪರಿಚಯ. ಹೆಸರು ಡಿ ಎಸ್ ಕರ್ಕಿ. ಕಾಲ ನವೆಂಬರ್ ಹದಿನೈದು ಸಾವಿರದ ಒಂಬೈನೂರ ಮೂರು. ಸ್ಥಳ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಹಿರೇಕೊಪ್ಪದಲ್ಲಿ ಜನಿಸಿದರು. ಕವನ ಸಂಕಲನಗಳು ನಕ್ಷತ್ರಗಾನ, ಭಾವತೀರ್ಥ, ತನನತೋಂ, ಗೀತ ಗೌರವ, ಕರಿಕೆ, ಕಣಗಿಲು, ನಮನ, ಬಣ್ಣದ ಚೆಂಡು. ಸಂಶೋಧನಾ ಪ್ರಬಂಧ ಛಂದೋ ವಿಕಾಸ ಇದು ಅತ್ಯುತ್ತಮ ಕೃತಿಯಾಗಿದೆ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಕನ್ನಡದ ಕಂಪನ್ನು ಸೂಸುವಲ್ಲಿ ಏನನ್ನು ಚಾಚುತ್ತೇವೆ? ಉತ್ತರ, ಕನ್ನಡದ ಕಂಪನ್ನು ಸೂಸುವಲ್ಲಿ ಕರಣವನ್ನು ಚಾಚುತ್ತೇವೆ. ಪ್ರಶ್ನೆ ಎರಡು, ಕಲ್ಪನೆಯ ಕಣ್ಣು ಹರಿವ ತನಕ ಯಾವ ದೀಪಗಳನ್ನು ಹಚ್ಚುತ್ತೇವೆ? ಉತ್ತರ, ಕಲ್ಪನೆಯ ಕಣ್ಣು ಹರಿವ ತನಕ ಸಾಲು ದೀಪಗಳನ್ನು ಹಚ್ಚುತ್ತೇವೆ. ಪ್ರಶ್ನೆ ಮೂರು, ನಮ್ಮವರು ಗಳಿಸಿದ ಹೆಸರುಳಿಸಲು ಎಲ್ಲರೂ ಏನು ಮಾಡುತ್ತೇವೆ? ಉತ್ತರ, ನಮ್ಮವರು ಗಳಿಸಿದ ಹೆಸರುಳಿಸಲು ಎಲ್ಲರೂ ಸೇರಿ ಒಂದಾಗುತ್ತೇವೆ ಮತ್ತು ಕನ್ನಡ ಮಾತೆಯನ್ನು ಪೂಜಿಸುತ್ತೇವೆ. ಪ್ರಶ್ನೆ ನಾಲ್ಕು, ನಮ್ಮುಸಿರು ತೀಡುವ ನಾಡಿನಲ್ಲಿ ಯಾವ ಗೀತೆ ಹಾಡುತ್ತೇವೆ? ಉತ್ತರ, ನಮ್ಮುಸಿರು ತೀಡುವ ನಾಡಿನಲ್ಲಿ ಮಂಗಳಗೀತೆ ಹಾಡುತ್ತೇವೆ. ಪ್ರಶ್ನೆ ಐದು, ಕರುಳೆಂಬ ಕುಡಿಗೆ ಏನನ್ನು ಮುಡಿಸುತ್ತೇವೆ? ಉತ್ತರ, ಕರುಳೆಂಬ ಕುಡಿಗೆ ಮಿಂಚನ್ನು ಮುಡಿಸುತ್ತೇವೆ. ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಕನ್ನಡಿಗರು ಯಾವ ದೀಪವನ್ನು ಹಚ್ಚುತ್ತಾರೆ? ಉತ್ತರ, ಕನ್ನಡಿಗರು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವನ್ನು ಎತ್ತಿ ತೋರಿಸುವ ದೀಪವನ್ನು ಹಚ್ಚುತ್ತಾರೆ. ಪ್ರಶ್ನೆ ಎರಡು, ಏನನ್ನು ಮರೆತು ಏನನ್ನು ಎರೆದು ಹೇಗೆ ಕನ್ನಡದ ದೀಪ ಹಚ್ಚುತ್ತಾರೆ? ಉತ್ತರ, ಮರೆವನ್ನು ಮರೆತು ಒಲವನ್ನು ಹೆರೆದು ನರಗಳನ್ನು ದಾರದಂತೆ ಮಾಡಿ ಅದನ್ನ ದೀಪದಲ್ಲಿಟ್ಟು ಕನ್ನಡದ ದೀಪ ಹಚ್ಚುತ್ತಾರೆ. ಪ್ರಶ್ನೆ ಮೂರು, ಕನ್ನಡ ಮಾತೆಯನ್ನು ಹೇಗೆ ಆದರಿಸುತ್ತಾರೆ? ಉತ್ತರ, ಕನ್ನಡಿಗರು ಸಾಲು ದೀಪಗಳನ್ನು ಹಚ್ಚಿ ಕನ್ನಡ ಮಾತೆಯನ್ನು ಪೂಜೆ ಮಾಡಿ ಮಾಂಗಲ್ಯ ಗೀತೆಯನ್ನು ಹಾಡುವ ಮೂಲಕ ಕನ್ನಡಾಂಬೆಯನ್ನು ಆದರಿಸುತ್ತಾರೆ.
ಕೆಳಗಿನ ಸಾಲುಗಳಲ್ಲಿ ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿ. ಮೈಮರೆವಿಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಅಚ್ಚಿರುವ ದೀಪದಲ್ಲಿ ತಾಯ ರೂಪ ಅಚ್ಚಳಿಯದಂತೆ ತೋರೇವು. ನಮ್ಮೆದೆಯ ಮಿಡಿಯುವಿ ಮಾತಿನಲ್ಲಿ ಮಾತೆಯ ಪೂಜೆ ಮಾಡೇವು. ಕರುಳೆಂಬ ಕುಡಿಗೆ ಮಿಂಚನ್ನೇ ಮುಡಿಸಿ ಹಚ್ಚೇವು ಕನ್ನಡದ ದೀಪ. ಹಚ್ಚೇವು ಎಂಬ ಪದಕ್ಕೆ ಸರಿಹೊಂದುವ ಪದ್ಯದಲ್ಲಿ ಇರುವ ಪ್ರಾಸಪದಗಳನ್ನು ಬರೆಯಿರಿ. ಕೊಚ್ಚೇವು, ಚಾಚೇವು, ಒಂದುಗೂಡೇವು, ಮರೆತೇವು, ತೆರೆದೇವು, ಎರೆದೇವು, ಬೀರೇವು, ತೋರೇವು, ತೂರೇವು, ಮಾಡೇವು, ಆಡೇವು, ತೊರೆದೇವು, ಕಡೆದೇವು, ಪಡೆದೇವು, ಕೊಡೇವು, ಕಚ್ಚೇವು. ಬೀರೇವು ಎಂಬ ಪದದಂತೆ ಪದ ಮಧ್ಯದಲ್ಲಿ ರಾ ಅಕ್ಷರ ಬರುವ ಪದಗಳನ್ನು ಪಟ್ಟಿ ಮಾಡಿ. ಬೀರೇವು, ತೋರೇವು, ತೂರೇವು. ಕೈಗೆ ಕಾಲ್ಗೆ ಮೊಳೆಯ ಜಡಿಯೆ, ಶಿಲುಬೆಗೆಕ್ಕಿ ಸಾಯೆ ಬಡಿಯೆ, ಅವರ ತಪ್ಪ ಕ್ಷಮಿಸು ಎಂದು ಮೊರೆಯ ನಿಟ್ಟ ತಂದೆಗೆಂದು, ಕ್ರಿಸ್ತ ಸತ್ತು ಬದುಕಿದ ಯುಗವೊಂದನ್ನು ತೊಡಗಿದ. ಈ ಒಂದು ಪದ್ಯವನ್ನು ಕಯ್ಯಾರ ಕಿಞ್ಞಣ್ಣ ರೈ ರವರು ಬರೆದಿದ್ದಾರೆ. ಈ ಪದ್ಯದಲ್ಲಿ ಬರುವ ಪ್ರಾಸಪದಗಳನ್ನು ಪಟ್ಟಿ ಮಾಡಿ. ಪ್ರಾಸಪದಗಳು: ಜಡಿಯೆ, ಬಡಿಯೆ, ಕ್ಷಮಿಸು ಎಂದು, ತಂದೆಗೆಂದು, ಬದುಕಿದ, ತೊಡಗಿದ, ಕೈಗೆ, ಕಾಲ್ಗೆ. ಭಾಷಾಭ್ಯಾಸ. ಕೆಳಗೆ ನೀಡಿರುವ ಪದ್ಯದ ಪ್ರಾಸಪದಗಳನ್ನು ಜೋಡಿಸಿ ಬರೆಯಿರಿ. ದೀಪ, ಮರುಳು, ತೀಡು, ಭೀತಿ, ಆಡು, ಮನವ, ಅಚ್ಚು, ರೂಪ, ಕರುಳು, ಪಡೆ, ಮನೆ, ಮಿಡಿ, ಗೂಡು, ನಾಡು, ಮರೆತೇವು, ನಾಡು, ಗಡಿನಾಡು, ಸಿಡಿ, ಪ್ರೀತಿ, ನೀತಿ, ಮನ, ಕುಡಿ, ಇರುಳು, ಸೊಂಪು, ನಡುನಾಡು, ಅಚ್ಚು, ತೊಡೆ, ಮುಡಿ, ಇಡಿ, ಮರೆವ, ಮಿಡಿ, ತೊರೆದೇವು, ಕೆಚ್ಚು, ಗಳಿಸು, ಕೆಂಪು. ಪ್ರಾಸಪದಗಳು: ದೀಪ, ರೂಪ, ಪ್ರೀತಿ, ಭೀತಿ, ನೀತಿ, ತೊಡೆ, ಪಡೆ, ಮುಡಿ, ಮಿಡಿ, ಇಡಿ, ಸಿಡಿ, ಮಿಡಿ, ಕುಡಿ, ಗೂಡು, ನಾಡು, ಮನವ, ಮರೆವ.
ಅಚ್ಚು, ಅಚ್ಚು, ಕಚ್ಚು. ನಡುನಾಡು, ಗಡಿನಾಡು, ಕರುಳು, ಇರುಳು, ಮರೆತೇವು, ತೊರೆದೇವು, ಕಂಪು, ಸೊಂಪು, ನಾಡು, ಆಡು, ಮನ, ಮನೆ. ಕೆಳಗೆ ನೀಡಿರುವ ಪದಗಳ ಅರ್ಥ ವ್ಯತ್ಯಾಸವನ್ನು ಗಮನಿಸಿ. ಅಚ್ಚು, ಅಚ್ಚೇವು, ಅಚ್ಚುವುದಿಲ್ಲ. ಅಚ್ಚೇವು, ಅಚ್ಚುತ್ತೇವೆ. ಬೀರು, ಬೀರೇವು, ಬೀರುವುದಿಲ್ಲ. ಬೀರೇವು, ಬೀರುತ್ತೇವೆ. ಮಾಡು, ಮಾಡೇವು, ಮಾಡುವುದಿಲ್ಲ. ಮಾಡೇವು, ಮಾಡುತ್ತೇವೆ. ಇದೇ ರೀತಿಯಲ್ಲಿ ನೋಡು, ಆಡು, ನಿಲ್ಲು, ಮೆಚ್ಚು ಮೊದಲಾದ ಪದಗಳನ್ನು ಕೆಳಗಿನ ವಾಕ್ಯದಲ್ಲಿ ಬಳಸಿ ವಾಕ್ಯ ಪೂರ್ಣಗೊಳಿಸಿ. ನಾವು ಕನ್ನಡ ಚಲನಚಿತ್ರಗಳನ್ನು ನೋಡೇವು. ನಾವು ಕನ್ನಡ ಗೀತೆಗಳನ್ನು ಆಡೇವು. ನಿಮಗಾಗಿ ನಾಳೆ ನಾವು ಕಾಯುತ್ತಾ ನಿಲ್ಲೇವು. ನಿಮ್ಮೆಲ್ಲ ಚಿತ್ರಗಳನ್ನು ಮೆಚ್ಚೇವು. ಒಂದೇ ಪದವನ್ನು ನಾಮಪದ ಮತ್ತು ಕ್ರಿಯಾಪದ ಅರ್ಥದಲ್ಲಿ ಮಾದರಿಯಂತೆ ಬಳಸಿ ವಾಕ್ಯ ರಚಿಸಿ. ಮಾದರಿ: ಕಳೆ. ನಮ್ಮ ಶಾಲಾ ಕೈತೋಟದಲ್ಲಿ ತುಂಬಾ ಕಳೆ ಬೆಳೆದಿದೆ. ರಾಜುವಿನ ಮುಖದಲ್ಲಿ ತುಂಬಾ ಕಳೆಯಿದೆ. ಅಚ್ಚು. ಹಚ್ಚ ಹಸಿರಾದ ಗಿಡಮರಗಳನ್ನು ನೋಡಲು ಆನಂದವಾಗುತ್ತದೆ. ಗಣೇಶ ಚತುರ್ಥಿಯಂದು ಗಣೇಶನ ಮಂಟಪಕ್ಕೆ ಬಣ್ಣ ಬಣ್ಣದ ಹಾಳೆಗಳನ್ನು ಹಚ್ಚುತ್ತೇವೆ. ಕುಡಿ. ನಮ್ಮ ಮನೆಯಲ್ಲಿನ ಮಾವಿನ ಮರದಲ್ಲಿ ತುಂಬಾ ಕುಡಿಗಳು ಬೆಳೆದಿವೆ. ಪ್ರತಿನಿತ್ಯ ಎಳನೀರನ್ನು ಕುಡಿದರೆ ಆರೋಗ್ಯಕ್ಕೆ ಉತ್ತಮ. ಪಡೆ. ಭಾರತದ ಸೇನಾ ಪಡೆಯು ತುಂಬಾ ಬಲಿಷ್ಠವಾಗಿದೆ. ಉತ್ತಮ ಅಂಕಗಳನ್ನು ಪಡೆಯಲು ಶ್ರಮಪಟ್ಟು ಅಭ್ಯಾಸಗಳನ್ನು ಮಾಡಬೇಕು. ಮೊದಲೆರಡು ಪದಗಳ ಸಂಬಂಧ ಗ್ರಹಿಸಿ ಖಾಲಿ ಜಾಗದಲ್ಲಿ ಸೂಕ್ತ ಪದ ಭರ್ತಿ ಮಾಡಿ. ಆಂಧ್ರ ಪ್ರದೇಶ ಹೈದರಾಬಾದ್, ಕೇರಳ ತಿರುವನಂತಪುರ. ಶತ್ರು, ಮಿತ್ರ, ರಾತ್ರಿ, ಹಗಲು, ಮಾತಾ, ತಾಯಿ, ಪಿತ, ತಂದೆ, ದಾವಣಗೆರೆ ನಡುನಾಡು, ಬೆಳಗಾವಿ ಗಡಿನಾಡು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you for watching.